ಪೋಷಕರ ವಿರೋಧ, ದೇಗುಲದಲ್ಲಿ ಪ್ರೇಮಿಗಳ ವಿವಾಹ. ಮನೆಯವರ ವಿರೋಧದಿಂದಾಗಿ ಪ್ರೇಮಿಗಳು ದೇವಾಲಯದಲ್ಲಿ ಮದುವೆಯಾಗಿ ಡಾ.ಬಿ.ಆರ್. ಅಂಬೇಡ್ಕರ್ ಪ್ರತಿಮೆ ಮುಂದೆ ಹಾರ ಬದಲಾಯಿಸಿಕೊಂಡು ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ರು. ಆಂಧ್ರದ ಕುಪ್ಪಂ ಸಮೀಪದ ನೂಲಕುಂಟೆ ಗ್ರಾಮದ ಜಿ. ಮಹೇಶ್ ಬಾಬು ಹಾಗೂ ಬಂಗಾರಪೇಟೆಯ ರೆಡ್ಡಿಹಳ್ಳಿಯ ನೇತ್ರಾವತಿ ವೈವಾಹಿಕ ಜೀವನಕ್ಕೆ ಕಾಲಿರಿಸಿದ ದಂಪತಿ. ಪ್ರೇಮಿಗಳ ಮದುವೆಗೆ ಯುವತಿ ತಂದೆ ಆನಂದ್ ಜಾತಿ ಕಾರಣಕ್ಕಾಗಿ ಅಡ್ಡಿಪಡಿಸುತ್ತಿದ್ದು, ಇಷ್ಟವಿಲ್ಲದ ಮದುವೆಯಾದರೆ ಇಬ್ಬರನ್ನು ಜೀವಂತ ಬಿಡುವುದಿಲ್ಲ ಎಂದು ಮಾನಸಿಕ, ದೈಹಿಕ ಕಿರುಕುಳ ನೀಡಿದ ಹಿನ್ನೆಲೆಯಲ್ಲಿ ಮನೆಯಿಂದ ಹೊರಬಂದ ನೇತ್ರಾವತಿ ಮಹೇಶ್ ಜೊತೆ ಭಾನುವಾರ ಕೋಲಾರದ ನಲ್ಲಗಂಗಮ್ಮ ದೇವಾಲಯದಲ್ಲಿ ಸಪ್ತಪದಿ ತುಳಿದ್ರು. ನಂತರ ಮಹಿಳಾ ಠಾಣೆಗೆ ತೆರಳಿದ ನೂತನ ದಂಪತಿ ರಕ್ಷಣೆ ಕೋರಿದ್ರು. ದಂಪತಿಗಳ ವಯಸ್ಸು ಮತ್ತು ಶೈಕ್ಷಣಿಕ ದಾಖಲೆಗಳನ್ನು ಪಡೆದುಕೊಂಡ ಪೊಲೀಸರು ಎರಡೂ ಕಡೆಯ ಪೋಷಕರನ್ನ ಸೋಮವಾರ ಕರೆಸಿ ವಿವಾದವನ್ನ ಬಗೆಹರಿಸುವುದಾಗಿ ತಿಳಿಸಿದ್ರು. ನೂತನ ದಂಪತಿ ಪೊಲೀಸ್ ಠಾಣೆ ಸಿಬ್ಬಂದಿ ಮತ್ತು ಪತ್ರಕರ್ತರಿಗೆ ಸಿಹಿ ಹಂಚಿ ಮದುವೆ ಸಂಭ್ರಮವನ್ನ ಹಂಚಿಕೊಂಡರು.
ಹೆಸರು ನೇತ್ರಾವತಿ. 2 ತಿಂಗಳಿಂದ ಲವ್ ಮಾಡ್ತಾ ಇದ್ದೀರಿ. ನನ್ನ ಮೆಚುರಿಟಿ ಆಗಿದೆ 26/7/2007. ನಾವು ನೋಡ್ಕೋಬೇಕು. ನಮ್ಮಪ್ಪ ಆದ್ರೆ ಭಯ ಇದ್ದಾರೆ, ಸಾಯಿಸಾಕ್ತೀನಿ ಹಂಗೆ ಹಿಂಗೆ ಅಂತಾರೆ. ಏನಾದರೂ ಪ್ರಾಬ್ಲಮ್ ಬಂದರೆ ನಮ್ಮಪ್ಪ ಮೇಲೇ, ನಮ್ಮಪ್ಪ ಮೇಲೇ.
ಇಷ್ಟ ಬಿದ್ದು ಮದುವೆ ಆಗಿದ್ಯಮ್ಮ?
ಹೌದು ಸರ್.
ನಿನ್ಗೂ ಇಷ್ಟ ಐತೇನಪ್ಪ?
ಇದೆ ಸರ್.
ಬಲವಂತ ಏನಿಲ್ಲ?
ಯಾರಾದ್ರೂ ಬಲವಂತ ಮಾಡಿ ನಿಮ್ಮ ಮದುವೆ ಮಾಡಿದಾರಾ?
ಯಾಕೆ ತೊಂದ್ರೆ ವಾಪಸ್ ಮಾಡ್ತಾ ಇರೋದು ನಿಮ್ಮಿಬ್ಬರು ಮದುವೆಗೆ?
ಅವರ ಅಪ್ಪ ಸರ್.
ನಮ್ಮಪ್ಪ ಸರ್.
ಏನ್ ಸಮಸ್ಯೆ
ನಿಮ್ಮ ಮನೆ ಕಡೆಯಿಂದ? ನಮ್ಮ ಮನೆ ಕಡೆಯಿಂದ ಏನು ಪ್ರಾಬ್ಲಮ್ ಇಲ್ಲ ಸರ್.
ನಿಮ್ ತಂದೆಯವರ ಹೆಸರೇನಮ್ಮ ಮರಿ?
ಆನಂದ್ ಸರ್.
ಯಾವ ಊರು ನಿಮ್ದು?
ಬಂಗಾರಪೇಟೆ ಸರ್. ರೆಡ್ಡಲ್ಲಿ ಸರ್.
ನಿಮ್ಗೆ ಭಯ ಪಡಿಸಿ ಮದುವೆ ಮಾಡಿಸಿದಾರಾ?
ಇಲ್ಲ ಸರ್. ಮನೆಯಲ್ಲಿ ಆದರೆ ಬೇರೆ ಜಾಸ್ತಿ ಮದುವೆ ಮಾಡಿಸ್ತಾ ಇದ್ದೀರಿ, ಬೇರೆ ಮದುವೆ ಮಾಡಿಸ್ತಾರಂತೆ ಸರ್ ಮನೆಯಲ್ಲಿ, ಅದಕ್ಕೆ ಭಯ ಇದ್ದಾರೆ ಸರ್.
ಈಗ ನಿಮಗೆ
ಸಾಯಿಸಾಕ್ತೀನಿ ಹಂಗೆ ಹಿಂಗೆ ಅಂತ ಇದ್ದಾರೆ ಸರ್.
ನೀವು ಇಷ್ಟಪಟ್ಟೆ ಹುಡುಗನ ಮದುವೆ ಆಗಿರೋದಾ?
ಹೌದು ಸರ್, ಇಷ್ಟಪಟ್ಟೆ ಮದುವೆ ಆಗಿರೋದು.
ನಿಮ್ಗೆ ಯಾವ ರೀತಿ ಪ್ರಾಣಹಾನಿ ಅದು ಭಯ ಏನು ಇಡ್ಸಿಲ್ಲ ಯಾರು?
ಯಾರು ಇಡ್ಸಿಲ್ಲ ಸರ್. ಅಪ್ಪ ಸರ್ ಇಡ್ಸಿದ್ದಾರೆ ಸರ್.
ನೀವು ಹುಡುಗನ ಮದುವೆ ಆಗಬಾರ್ದು ಅಂತ?
ಹೌದು ಸರ್.
ನಿಮ್ಗೆ ಇಷ್ಟ ನೀವು ಹುಡುಗ?
ಹೌದು ಸರ್.